ಹಲೋ ಮಕ್ಕಳೇ, ನೀವು ಎಂದಾದರೂ ಬುದ್ಧಿವಂತ ನರಿ ಮತ್ತು ಪುಟ್ಟ ಮೊಲದ ಕಥೆ ಕೇಳಿದ್ದೀರಾ? ಬನ್ನಿ, ನಾನು ನಿಮಗೆ ಆ ಕತೆ ಹೇಳ್ತೀನಿ. ಒಂದು ಕಾಲದಲ್ಲಿ ಹಚ್ಚ ಹಸಿರಿನ ಕಾಡಿನಲ್ಲಿ ಒಂದು ಪುಟ್ಟ ಮೊಲಿತ್ತು. ಆ ಮೊಲಕ್ಕೆ ತನ್ನ ಗೆಳೆಯರ ಜೊತೆ ಆಟಾಡುವುದು ಅಂದ್ರೆ ತುಂಬಾ ಇಷ್ಟ. ಯಾವಾಗಲೂ ಜಿಂಕ್ ಅಂತ ಜಿಗುತ್ತಾ ಓಡಾಡುತ್ತಿತ್ತು. ಬಿದ್ದರೂ ಪರವಾಗಿಲ್ಲ ಅಂತೆದ್ದು ಮತ್ತೆ ಓಡೋಕೆ ಶುರು ಮಾಡ್ತಾ ಇತ್ತು. ಆದರೆ ಆ ಮೊಲಕ್ಕೆ ಒಂದು ದೊಡ್ಡ ಸಮಸ್ಯೆ ಇತ್ತು. ಒಂದು ದಿನ ಅದು ತನ್ನ ಗೆಳೆಯರಿಗೆ, ನಾನು ತುಂಬಾ ವೇಗವಾಗಿ ಓಡಬಲ್ಲೆ, ಆದರೆ ನಾನು ಬುದ್ಧಿವಂತ ಅಂತ ಯಾರೂ ತಿಳ್ಕೊಂಡಿಲ್ಲ. ನಾನು ಅವರಿಗೆ ತಪ್ಪು ಅಂತ ತೋರಿಸಲೇಬೇಕು ಅಂತ ಹೇಳಿತು. ಅದನ್ನೆಲ್ಲ ಒಂದು ಬುದ್ಧಿವಂತ ನರಿ ಕೇಳಿಸಿಕೊಳ್ಳುತ್ತಾ ಇತ್ತು. ಮೊಲದ ಮಾತು ಕೇಳಿ ನರಿಗೆ ಸಿಟ್ಟು ಮತ್ತು ನಗು ಎರಡು ಬಂತು. ಆಗ ನರಿಗೆ ಒಂದು ಯೋಚನೆ ಬಂತು. ಆ ಪುಟ್ಟ ಮೊಲಕ್ಕೆ ನಿಜವಾಗಿಯೂ ಬುದ್ಧಿವಂತಿಕೆ ಅಂದ್ರೆ ಏನು ಅಂತ ತಿಳಿಸೋಣ ಅಂತ ಅಂದುಕೊಂಡಿತು. ನರಿ ಮೊಲದ ಹತ್ತಿರ ಬಂದು, ಅನ್ನೋ ಗೆಳೆಯ, ನೀನು ನಿಜವಾಗಿಯೂ ಬುದ್ಧಿವಂತಾಗಿದ್ರೆ ಕಾಡಿನಲ್ಲಿರೋ ಆ ದೊಡ್ಡ ದೊಡ್ಡ ಬಾವಿ ದಾಟೋ ಧೈರ್ಯ ಇದೆಯಾ? ನನ್ನನ್ನು ಚಾಲಾಕಿ ಮಾಡ್ತೀಯಾ ಅಂತ ನೋಡೋಣ ಕೇಳಿತು. ಮೊಲ ಆಶ್ಚರ್ಯವಾಯಿತು. ಯೋಚನೆ ಯಾಕೆ ಮಾಡ್ಬೇಕು? ನಾನು ವೇಗವಾಗಿ ಓಡಬಲ್ಲೆ. ನನ್ನ ಕಾಲುಗಳು ನನ್ನನ್ನು ಬಾವಿ ಹತ್ತಿರ ಮತ್ತು ವಾಪಸ್ ತುಂಬಾ ಬೇಗನೆ ತೆಗೆದುಕೊಂಡು ಹೋಗುತ್ತವೆ ಅಂತ ವಿಶ್ವಾಸದಿಂದ ಹೇಳಿತು. ಮತ್ತು ಅದು ಬಾವಿಯ ಕಡೆಗೆ ವೇಗವಾಗಿ ಓಡಿ ಹೋಯಿತು. ಆದರೆ ನರಿಗೆ ಒಂದು ಉಪಾಯ ಇತ್ತು. ಮೊಲ ಬಾವಿಯ ಹತ್ತಿರ ಬರುತ್ತಿದ್ದಂತೆ ನರಿ ಹಾಡಲು ಪ್ರಾರಂಭಿಸಿತು. ಬುದ್ಧಿವಂತಿಕೆ ಮುಖ್ಯ, ವೇಗ ಮಾತ್ರ ಸಾಲದು. ಮೊದಲು ಯೋಚಿಸಿ, ನಂತರ ಕಾರ್ಯ ಮಾಡಿ. ಮೊಲ ಅಲ್ಲಿಯೇ ನಿಂತು ನರಿ ಹೇಳಿದ್ದ ಬಗ್ಗೆ ತುಂಬಾ ಯೋಚಿಸಿತು. ವೇಗವಾಗಿರುವುದಕ್ಕಿಂತ ಬುದ್ಧಿವಂತವಾಗಿರುವುದು ಎಷ್ಟು ಮುಖ್ಯ ಎಂದು ಅರಿವಾಯಿತು. ಹಾಗಾಗಿ ಮಕ್ಕಳೇ, ಇದನ್ನು ನೆನಪಿಡಿ, ಕೇಳಿ, ಯೋಚಿಸಿ ಮತ್ತು ಬುದ್ಧಿವಂತಿಕೆಯಿಂದ ವರ್ತಿಸಿದರೆ ಯಾವಾಗಲೂ ಒಳ್ಳೆಯದ್ದೇ ಆಗುತ್ತದೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಕಥೆಗಳನ್ನು ನೋಡಲು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಬಾಯ್ ಬಾಯ್.